ಫಾರ್ಮ್ಸು, ಪೆರುವಾಯಿ ಗ್ರಾಮ, ಬಂಟ್ವಾಳ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ.
ಹಾಂ, ದಕ್ಷಿಣ ಕನ್ನಡ ಜಿಲ್ಲೆ. ಸರ್, ಈಗ ನಾವು ಬಂದಿದ್ದು ಬಂದು ಪಯಣಿ ಆ, ಮತ್ತೆ ಧೂಪದ ಗಿಡ ಬಗ್ಗೆ ವಿಚಾರಿಸಕ್ಕೆ ಬಂದ್ವಿ. ಸೊ ನಿಮ್ಮ ಫಾರ್ಮಲ್ಲಿ ಈಗ ಸದ್ಯಕ್ಕೆ ಇರುವಂಥದ್ದು ಯಾವುದು ತಳಿದು?
ಇದರಲ್ಲಿ ಈಗ ನಮ್ಮದಲ್ಲಿ ಧೂಪದ ಗಿಡ ಇದೆ, ಮತ್ತು ಒಂದು ಏಳು ಸಾವಿರ ಧೂಪದ ಗಿಡ, ಅದರಲ್ಲಿ ಐಲಂತ ಸ್ಟ್ರೈಪ್ ಐಸ್ ಅಂತ ಹೇಳುವ ಹಾಲು ಮಡ್ಡಿ ಅಂತ ಹೇಳ್ತೇವೆ, ಆ ತಳಿ ಇದೆ.
ಹಾಂ ಹಾಂ ಹಾಂ,
ಮತ್ತು ಒಂದು ಸಾವಿರ ಪಯ್ಯನಿ ಗಿಡ ಇದೆ.
ಪಯಣಿ ಗಿಡ. ಹಾಂ,
ಇದು
ಎಲ್ಲ ಫಾರ್ಮ್ ಎಲ್ಲ ನೀವೇ ಮಾಡ್ಕೊಳ್ತಿರೋದಲ್ವ? ಅಂದರೆ ಈಗ ನರ್ಸರಿಯಲ್ಲಿ ನೀವೇ ಪ್ರಿಪೇರ್ ಮಾಡ್ಕೊಳ್ತಿರೋದು?
ಹೌದು, ನಾನೀಗ ಒಂದು ಮೂರು ವರ್ಷ ಆಯಿತು, ಮೂರು ನಾಲ್ಕು ಮೂರು ವರ್ಷ ಆಯಿತು ಸಾಧಾರಣ.
ಹಾಂ ಹಾಂ,
ನಾನೇ ಒಂದು ಫಿಫ್ಟಿ ಪರ್ಸೆಂಟು ಗಿಡಗಳನ್ನು ನಾನೇ ಸ್ವಂತ ತಯಾರು ಮಾಡಿದ್ದು, ಬೀಜದಿಂದ ಮಾಡಿದ್ದೇನೆ.
ಸ್ವಂತ ಸರ್, ಬೀಜಗಳೆಲ್ಲ ಹೆಂಗೆ ಸಿಗ್ತದೆ ಸರ್?
ಬೀಜದ ನಮ್ಮ ಮರಗಳಲ್ಲೂ ಸಿಗುತ್ತೆ, ಪ್ಲಸ್ ಕೇರಳ ಸೀಡ್ ಡಿಪಾರ್ಟ್ಮೆಂಟಲ್ಲೂ ಬೀಜ ಸಿಗುತ್ತೆ.
ಹಾಂ, ಸಿಗ್ ಪಯಣಿದು ಮತ್ತೆ ಧೂಪದ.
ಪಯ್ಯಾಣಿಯದ್ದು ಸ್ವಲ್ಪ ಕಷ್ಟ ಸಿಗುದು, ಸ್ವಲ್ಪ ಸಿಗುತ್ತೆ ಸ್ವಲ್ಪ ಮಟ್ಟಿಗೆ, ಬಟ್ ಧೂಪದಂತೂ ಸಿಗುತ್ತೆ, ಧೂಪದ ಗಿಡ.
ಹಾಂ ಹಾಂ, ಸಿಗುತ್ತೆ ಸರ್. ಇಲ್ಲಿ ಈಗ ಮಾಡಿರೋಂಥದ್ದೆಲ್ಲ ಯಾವ್ದು ಸರ್ ಇದು ಈಗ ಗಿಡದ್ದು?
ಇದೀಗ ಧೂಪದ ಗಿಡಗಳು.
ಸೊ ಇದನ್ನ ಕಿತ್ಬಿಟ್ಟು ಮತ್ತೆ ಬುಟ್ಟಿಲಿ
ಹೌದು, ಇದನ್ನು ಹೇಗೆ ನಾವು ಮಾಡ್ತೇವೆ ಅಂದರೆ ಎರಡು ಇಂಚು ಬೆಡ್ಡಿಗೆ ಮತ್ತು ಸೀಡನ್ನು ಇದು ಸ್ಪ್ರೆಡ್ ಮಾಡಿ ಅದರ ಮೇಲೆ ಒಂದು ಅರ್ಧ ಇಂಚು ಸಾಯಿಲ್ ಹಾಕ್ತೇವೆ.
ಹಾಂ ಹಾಕ್ಬಿಡ್ತೀವಿ. ಹಾಂ ಹಾಂ,
ಅದು ಒಂದು ಹನ್ನೆರಡು ದಿವಸಕ್ಕೆ ಮೊಳಕೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಹನ್ನೆರಡು ದಿವಸಕ್ಕೆ.
ಆ ಹನ್ನೆರಡು ದಿವಸಕ್ಕೆ.
ಇದೆಲ್ಲ ಎಷ್ಟು ದಿವಸ ಆಗಿದೆ ಸರ್ ಈಗ?
ಇದೀಗ ಒಂದು ಇಪ್ಪತ್ತು ದಿವಸ ಆಗ್ಬೋದು.
ಇಪ್ಪತ್ತು ದಿವಸಕ್ಕೆ ಎಲ್ಲ ಬಂದ್ಬಿಡುತ್ತೆ
ಹೌದು ಹೌದು, ಎಲೆ ಬರ್ತದೆ. ಒಂದು ಸಿಕ್ಸ್ಟಿ ಪರ್ಸೆಂಟ್ ಜರ್ಮಿನೇಷನ್ ಬರುತ್ತೆ.
ಬರುತ್ತೆ. ಇಪ್ಪತ್ತು ದಿವಸ ಆದಮೇಲೆ?
ಇದು ಇಪ್ಪತ್ತೈದು ಆದಮೇಲೆ ಇದೊಂದು ಮೂವತ್ತು ದಿವಸ ಆಗುವಾಗ ಇನ್ನು ಈಗಲೇ ಪ್ಯಾಕೆಟಿಗೆ ಹಾಕ್ಬೋದು, ಈಗಲೇ ತೆಗೆದು ಹಾಕ್ಬೋದು.
ಹಾಂ, ಈಗಲೇ. ಹಾಂ ಹಾಂ
ಸ್ವಲ್ಪ ಇನ್ನೂ ದೊಡ್ಡದಾದ ನಂತರ ಹಾಕಿದರೆ ಒಳ್ಳೆಯದು. ಇನ್ನು ಸ್ವಲ್ಪ ಒಂದು ಒಂದು ವಾರ ಕಳೆದು ನಮ್ಮ ದೊಡ್ಡ ಪ್ಯಾಕೆಟ್ ತೊಟ್ಟೆಗೆ ಇದನ್ನು ಹಾಕ್ಬೋದು.
ಹಾಂ, ಈ ಥರ.
ಇದು ಬೇರೆ, ಇದು ಪಯ್ಯನಿ ಗಿಡ, ಹಾಂ, ಇದು ಧೂಪದ ಗಿಡ ಗಿಡ ಹೌದು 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 ಹೌದು.
ಇದು ಪಯಣಿ ಗಿಡ. ಹಾಂ, ಇದು ಧೂಪದ ಗಿಡ. ಈ ಥರ ನೀವು ಬುಟ್ಟಿಗೆ ಹಾಕೋಬೋದು, ಚಿಕ್ಕ ಬುಟ್ಟಿಗೆ. ಹೌದಲ್ಲ? ಈಗ ಎಷ್ಟು ಗಿಡ ಅವೈಲೇಬಲ್ ಇದೆ ಸರ್ ನಿಮಗೆ ಪ್ರೆಸೆಂಟಲ್ಲಿ?
ಈಗ ನನ್ನ ಹತ್ರ ಮೂವತ್ತು ಸಾವಿರ ಗಿಡ ಇತ್ತು, ದೊಡ್ಡ ಗಿಡಗಳು, ಒಂದು ಒಂದೂವರೆ ಫೀಟ್ ಧೂಪದ ಗಿಡಗಳು.
ಹಾಂ, ಪ ಧೂಪದ ಗಿಡ. ಹಾಂ,
ಅದರಲ್ಲಿ ಈಗ ಒಂದು ನಾಲ್ಕು ದಿವಸದಲ್ಲಿ ಒಂದು ಇಪ್ಪತ್ತು ಸಾವಿರ ಗಿಡ ಖಾಲಿ ಆಯಿತು. ಇನ್ನೊಂದು ಹತ್ತು ಸಾವಿರ ಗಿಡ ಉಳಿದಿದೆ.
ಹತ್ತು ಸಾವಿರ ಗಿಡ ಇದೆ.
ಅದು ಇನ್ನೊಂದು ಟೂ ತ್ರೀ ಡೇಸಲ್ಲಿ ಖಾಲಿ ಆಗ್ಬೋದು ಅದು.
ಓಕೆ, ಅದೆಲ್ಲ ನೀವೇ
ಮತ್ತು ಇದು ನಿಮಗೊಂದು ನವೆಂಬರ್ ಎಂಡ್ ಇಲ್ಲದ್ರೆ ಡಿಸೆಂಬರ್ ಹದಿನೈದಕ್ಕೆ ಇನ್ನೊಂದು ಮೂವತ್ತು ಸಾವಿರ ಗಿಡ ರೆಡಿ ಆಗುತ್ತೆ.
ರೆಡಿ ಆಗುತ್ತೆ ಅಂದರೆ ಎಲ್ಲ ನೀವೇ ಮಾಡ್ಕೊಳ್ತೀರ ಸರ್?
ಹೌದು ಹೌದು ಹೌದು, ನಾನೇ ಮಾಡ್ಕೊಳ್ತಾ ಇದ್ದೆ.
ಈಗ ರೆಡಿ ಇರೋಂಥ ಗಿಡಗಳು ಸರ್ ಅದು?
ಅದು ಇದು ಧೂಪದ ಗಿಡಗಳು, ಐಲಂತ ಸ್ಟ್ರೈಪೈಸ ಒಂದರಿಂದ ಒಂದೂವರೆ ಅಡಿ ಇದೆ.
ಎಲ್ಲ ಧೂಪದ ಗಿಡ ಅಲ್ಲ? ಹಾಂ
ಐಲಂತ ಸ್ಟ್ರೈಪೈಸ ಅಂತ ಹೇಳುವ ಸ್ಪೀಶೀಸು.
ಹಾಂ ಹಾಂ ಹಾಂ,
ಅದೀಗ ಆಲ್ಮೋಸ್ಟು ಸೆವೆಂಟಿ ಫೈವ್ ಪರ್ಸೆಂಟ್ ಖಾಲಿ ಆಯಿತು.
ಸೆವೆಂಟಿ.
ಇನ್ನು ಹತ್ತು ಸಾವಿರ ಗಿಡ ಉಳಿದಿದೆ ಅಷ್ಟೇ.
ಓಕೆ, ಒಟ್ಟು ಎಷ್ಟು ಗಿಡ ಮಾಡಿ ಸರ್?
ಒಟ್ಟು ಮೂವತ್ತು ಸಾವಿರ ಗಿಡ ಮಾಡಿದ್ದೇನೆ ಅದು.
ಮೂವತ್ತು ಸಾವಿರ ಗಿಡ ಮಾಡಿದೆ.
ಹೌದು
ಈ ಮೂವತ್ತು ಸಾವಿರದಲ್ಲಿ ಒಂದು ಹತ್ತು ಇಪ್ಪತ್ತು ಸಾವಿರ ಖಾಲಿಯಾಗಿ ಹೋಗಿದೆ, ಹತ್ತೈದು ಸಾವಿರ ಉಳಿದಿರೋದು
ಹೌದು ಹೌದು, ಹತ್ತು ಸಾವಿರ ಉಳಿದಿದೆ. ಹೌದು ಹೌದು
ಸರ್. ಇಲ್ಲಿ ಮೇಲ್ ಕಾಣ್ತಾ ಇರೋದೆಲ್ಲ ನಿಮಗೆ ಫುಲ್ಲು ಧೂಪದ ಗಿಡಗಳು.
ಹೌದು, ಧೂಪದ ಮರಗಳೇ ಅದು, ಹಾಲು ಮಡ್ಡಿ ಅಂತ ಹೇಳ್ತೇವೆ.
ಹಾಂ ಸರ್, ಈ ಕಂಬಗಳು ಹಾಕಿರೋದು
ಈ ಕಂಬಗಳು ನಾನು ತಳಿಗೋಸ್ಕರ ಹಾಕಿದ್ದು, ಒಂದು ನೂರೈವತ್ತು ತಳಿ, ಡಿಫ್ರೆಂಟ್ ಡಿಫ್ರೆಂಟ್ ತಳಿ ಹಾಕಬೇಕು ಅಂತ.
ಅಂದರೆ black pepper ತಳಿ
ಹೌದು, black pepper ತಳಿ, ಅದಕ್ಕೋಸ್ಕರ ಈ ಸಿಮೆಂಟ್ ಪೋಲನ್ನು ಹಾಕಿದ್ದು.
ಸರ್. ಸದ್ಯಕ್ಕೆ ಈಗ ಎಷ್ಟು ಪೆಪ್ಪರ್ ತಳಿ ಕಲೆಕ್ಟ್ ಮಾಡಿದ್ದೀರಾ ಹಾಕೋದಕ್ಕೆ?
ಸದ್ಯಕ್ಕೆ ನನ್ನಲ್ಲಿ ನಲ್ವತ್ತು ವೆರೈಟಿ ಇದೆ.
ನಲವತ್ತು ವೆರೈಟಿ.
ಇನ್ನೂ ಒಂದು ಸ್ವಲ್ಪ ನೂರೈವತ್ತು ವೆರೈಟಿ ಕಲೆಕ್ಟ್ ಮಾಡಬೇಕು ಅಂದರೆ ಸ್ಟಡಿ ಪರ್ಪಸ್ಸಿಗೋಸ್ಕರ ಅಷ್ಟೇ ಅದು.
ಓಕೆ, ಟೋಟಲ್. ಓಕೆ ಸರ್, ಈಗ ಸೈಂಟಿಸ್ಟ್ಗಳ ಪ್ರಕಾರ, ಈಗ ಅಂಕೇಗೌಡರಾಗಲಿ ವೇಣುಗೋಪಾಲ್ ಸರ್ ಪ್ರಕಾರ ಆಗಲಿ, ಒಟ್ಟಿಗೆ ಮೆಣಸಲ್ಲಿ ಎಷ್ಟು ತಳಿಗಳಿವೆ ನಿಮಗೆ ಗೊತ್ತಿರೋ, ಅವ್ರು ಹೇಳಿರೋ ಥರ?
ಓಕೆ, ಹೌದು ಹೌದು. ಇದು ಅಂದರೆ ತುಂಬ ತಳಿಗಳಿದೆ. ಅಂದರೆ ಅನ್ರಿಜಿಸ್ಟರ್ಡು ಅಬೌವ್ ತ್ರೀ ಹಂಡ್ರೆಡ್ ಇರಲಿಕ್ಕೂ ಸಾಕು.
ಅನ್ರಿಜಿಸ್ಟರ್ಡ್
ಹಾಂ ಹೌದು, ರಿಜಿಸ್ಟರ್ಡು ಎಷ್ಟಿದೆ ಅಂತ ಎಕ್ಸಾಕ್ಟ್ಲಿ ಗೊತ್ತಿಲ್ಲ, ಬಟ್ ಒಂದು ನೂರಂತೂ ಇದೆ.
ನೂರಂತೂ ಇದೆ.
ಹಾಂ ಹೌದು ಹೌದು ಹೌದು, ತುಂಬ ಇದೆ, ತುಂಬ ಇದೆ.
ಯಾಕೆಂದರೆ ಕೇರಳ ಕಡೆ ತುಂಬ ಇದೆ ಅಲ್ವಾ?
ಹೌದು ಹೌದು, ಎಲ್ಲ ಸಣ್ಣ ಸಣ್ಣ ವೇರಿಯೇಷನ್ಸ್ ಇದೆ ಎಲ್ಲ ತಳಿಗಳಲ್ಲೂ, ಅದರದ್ದೇ ಆದ ಒಂದು ಓನ್ ಕ್ಯಾರೆಕ್ಟರ್ ಇದೆ.
ಅದೇ ಅದೇ. ಹಾಂ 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 ಹಾಂ
ಬಟ್ ಮೇಜರ್ ಆಗಿ ಪಿ ಒನ್ನೇ best. ಹಾಂ, P one major ಅಂದರೆ ಮೇಜರ್ ಆಗಿ.
P one. ಸರ್, ಈಗ ಹೊಸದಾಗಿ ಬಂದಿರೋದು ಚಂದ್ರ ಬಗ್ಗೆ ಏನು ಹೇಳ್ತೀರಾ?
ಮತ್ತು ನಿಮಗೆ ಯಾವುದು?
I A S R Chandra ಬಗ್ಗೆ.
ಹಾಂ, ಅದು ಕೂಡ ಒಂದು ಒಳ್ಳೆ ತಳಿ.
I S R
ಒಳ್ಳೆ ತಳಿ.
ಈಗ ಅದರ ಅವರು ಸೈಂಟಿಸ್ಟುಗಳ ಪ್ರಕಾರ ಅದು ಟೆನ್ ಇಯರ್ಸ್ ಅವರ ಸ್ಟಡಿಯಲ್ಲಿ ಅದೇ ಸೇಮ್ ಏರಿಯಾದಲ್ಲಿ ಪಿ ಒನ್ಗಿಂತ ಜಾಸ್ತಿ ಈಲ್ಡ್ ಕೊಟ್ಟಿದೆ, ಮತ್ತು ಡಿಸೀಸ್ ಕೂಡ ರೆಸಿಸ್ಟೆನ್ಸ್ ಇದೆ ಅಂತ ಹೇಳ್ತಾರೆ ಅವರು.
ಹಾಂ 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 ವಿಗರಸ್ ಗ್ರೋತ್ ಇದೆ. ಹಾಂ, ಪಿ ಚಂದ್ರ Chandra.
ಯಾವುದು I S R Chandra.
Okay
ಹೌದು, ಅದೊಂದು ಒಳ್ಳೆ ತಳಿ. ಬಟ್ ನಾನು ಅದರ ಬಗ್ಗೆ ನನ್ನ ಹತ್ರ ಗಿಡ ಇಲ್ಲ, ಸಿಕ್ಕಿಲ್ಲ.
ನಿಮ್ಮ ನಿಮ್ಮ ನಿಮಗೆ ಸಿಕ್ಕಿಲ್ಲ ಅದು.
ಓಕೆ.
ಹಾಗೆ ಹಾಗೆ
ಹಾಂ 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 ಸರ್, ಇಲ್ಲಿಗ ಈ ಧೂಪದ ಮರಕ್ಕೆ ನೀವು ಹಾಕಿರೋದೆಲ್ಲ ಬಂದು ಯಾವ ತಳಿ ಸರ್?
ಇದೆಲ್ಲ ಮೇಜರ್ ಪಿ ಒನ್ ಇದೆ.
ಎಲ್ಲ ಪಿ ಒನ್.
ಒಂದು ninety nine percent P one ಇದೆ.
ಹಾಂ
ಸ್ವಲ್ಪ ಕುಂಬಕಲ್ಲಿದೆ, ಮತ್ತು ನಂದೇ ಆದ ಒಂದು ಅನಂತ ಒನ್ ಅನಂತು ಅದು ಸ್ವಲ್ಪ ಹಾಕಿದ್ದೇನೆ.
ಹಾಂ, ನಿಮ್ಮದೇ ತಳಿ.
ಮತ್ತು ಹೌದು ಹೌದು, ಮತ್ತು ಕೆಲವು ತಳಿಗಳಿದೆ, ಬೇರೆ ಬೇರೆ ತಳಿಗಳಿದೆ.
ಹಾಂ
ಸರ್, ಕುಂಬಕಲ್ ಹೇಗೆ ಅದು ಕ್ರಾಪಲ್ಲಿ?
ಕುಂಬಕಲ್ಲಿ ಈಗ ಜಸ್ಟ್ ಒನ್ ಇಯರ್ ಆಯ್ತಷ್ಟೇ ಹಾಕಿ, ಕ್ರಾಪ್ ಸ್ಟಾರ್ಟ್ ಆಗಿದೆ. ಕ್ರಾಪ್
ಅದರಲ್ಲಿ ತ್ರೀ ಹಂಡ್ರೆಡ್ ಡೇಸು ಕ್ರಾಪ್ ಬರ್ತಾನೆ.
ತುಂಬ ಇಲ್ಲ, ಅದೊಂದು ಐವತ್ತು ಬಳ್ಳಿ ಇದೆ ಅಷ್ಟೇ, ಹೆಚ್ಚಿಲ್ಲ, ತುಂಬ ಇಲ್ಲ, ಎಲ್ಲ ಸ್ವಲ್ಪ ಸ್ವಲ್ಪ ಇದೆ. ಮೇಜರ್ ನಮ್ಮದು ninety nine percent P one ಇದೆ.
ಅಲ್ಲ, ಕುಂಬಕಲ್ಲಲ್ಲಿ ಯಾವಾಗಲೂ ದಾರ ಬರ್ತಾ ಇದೆ, ಹಣ್ಣು ಆಗ್ತಾ ಇದೆ, ಹಾರ್ವೆಸ್ಟಿಂಗ್ ಪ್ರಾಬ್ಲಮ್ ಅಂತ ಹೇಳ್ತಾರೆ.
ಇಲ್ಲ, ಅದೇ ಅಂದರೆ ನಿಮಗೆ ಪಿ ಒನ್ನಲ್ಲೂ ಬರುತ್ತೆ. ಇನಿಷಿಯಲ್ ಫೋರ್ ಇಯರ್ಸು
ಹಾಂ,
ಹ್ಞೂ
ಎಲ್ಲ ಪೆಪ್ಪರ್ ತಳಿಗಳನ್ನು ಮೆಚೂರ್ ಆಗುವ ತನಕ ಇರೆಗ್ಯುಲರ್ ಫ್ಲವರಿಂಗ್ ಇರುತ್ತೆ, ಮತ್ತೆ ಅದು ಸರಿಯಾಗುತ್ತೆ ಫೋರ್ ಇಯರ್ಸ್ ನಂತರ, ಅದೇನು ಪ್ರಾಬ್ಲಮ್ ಇಲ್ಲ, ಅದು ಸರಿಯಾಗುತ್ತೆ.
ಸರ್, ಈಗ ಒಟ್ಟು ಏಳು ಸಾವಿರದ ಧೂಪದ ಮರಕ್ಕೂ ನೀವು ಪೆಪ್ಪರ್ ಹಾಕಿದ್ದೀರಾ?
ಹೌದು ಹೌದು ಹೌದು.
ಏಳು ಸಾವಿರ ಮರಕ್ಕೂ ಪಯಣಿ ಮರಕ್ಕೆ ಹಾಕಿದ್ದೀರಾ ಸರ್ ಪೆಪ್ಪರ್ನ?
ಪೈನ್ ಮರಕ್ಕೆ ಜಸ್ಟ್ ಪ್ಲಾಂಟಿಂಗ್, ಈಗ ಪ್ಲಾಂಟ್ ಮಾಡಿದ್ದು ಅಷ್ಟೇ.
ಈಗ ಪ್ಲ್ಯಾಂಟ್ ಮಾಡ್ತಾ ಇದ್ದೀರಾ.
ಹೌದು ಹೌದು, ಈಗ ಪ್ಲಾಂಟ್ ಮಾಡ್ತಾ ಇದ್ದೇವೆ.
ಈಗ ಧೂಪದ ಮರಗಳಿಗೆ ಎಷ್ಟು ವರ್ಷ ಆಗಿದೆ ಸರ್ ಇದಕ್ಕೆ ನೋಡಿದ್ದು?
ಧೂಪದ ಮರಕ್ಕೆ ಇದಕ್ಕೊಂದು ಎರಡೂವರೆ ವರ್ಷ ಆಯಿತು.
ಇದಕ್ಕೆ ಹಾಂ,
Pepper last August planting.
August planting,
ನಾವು ಅಲ್ಲಿ ನೋಡಿದ ತೋಟ ಅದಕ್ಕೆ ಎರಡು ವರ್ಷ ಆಗಬೇಕಷ್ಟೇ, ಅಕ್ಟೋಬರಿಗೆ ಎರಡು ವರ್ಷ ಆಗುತ್ತೆ ಧೂಪದ ಗಿಡಗಳಿಗೆ.
ಅಕ್ಟೋಬರ್ಗೆ ಎರಡು ವರ್ಷ ಆಗುತ್ತೆ.
ಒಂದು ವರ್ಷ ಪೆಪ್ಪರಿಗೆ ಆಗಿದೆ.
ಒಂದು ವರ್ಷ ಪೆಪ್ಪರ್.
ಆಗಸ್ಟ್ ಪ್ಲಾಂಟಿಂಗ್, ಈ ಆಗಸ್ಟಿಗೆ ಒಂದು ವರ್ಷ ಆಗಿದೆ ಅಲ್ಲಿ ಅಲ್ಲಿರುವ ಪೆಪ್ಪರ್ ಗಿಡ.
ಸರ್ ಎಕ್ಸ್ಟೇ ಎಲ್ಲರೂ ಸರ್ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಒಂದು ಮಿನಿಮಮ್ ಏಜ್ ಬಂದಮೇಲೆ ಏಳು ಸಾವಿರದ ಮರದಿಂದ?
ಎಲ್ಲ ಪೆಪ್ಪರ್ ಗಿಡಕ್ಕೆ ಒಂದು ವರ್ಷ ಆಯ್ತು ಈಗ ಇಲ್ಲಿ. ಹೌದು, ಹಾಂ ಹೌದು.
ಸೊ ಅಂದಾಜು ಒಂದು ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತೀರಾ ನೀವು ನಿಮ್ಮ ಪ್ರಕಾರ?
ಅದೀಗ ನಾವು ಹೇಳಲಿಕ್ಕಾಗಲ್ಲ, ಅದು ಬರುವಾಗ ಗೊತ್ತಾಗುತ್ತೆ. ನೀವು ಆವಾಗ ಬನ್ನಿ ಒಮ್ಮೆ, ಆವಾಗ ನಿಮಗೆ ಎಷ್ಟು ಈಲ್ಡ್ ಬರುತ್ತೆ ನೋಡುವ.
ಹಾಂ,
ಹಾಗೆ.
ಒಂದು ಗಿಡಕ್ಕೆ ಒಂದು ಕೆ ಜಿ ಅಂತ ಅಂದಾಜಿಟ್ರು ಒಂದು ಏಳು ಏಳು ಟನ್ ಆಗ್ಬೋದಾ ಅಂದಾಜಿಗೆ?
ಅಲ್ಲ, ಒಂದು ಗಿಡ ಎಷ್ಟು ನೀವು
ಗಿಡಕ್ಕೆ ಒಂದು ಕೆ ಜಿ ಅಂತ ಇಟ್ರು.
ಅಲ್ಲ ಅಲ್ಲ ಅದಲ್ಲ, ಹಾಗೆಲ್ಲ ನಿಮಗೆ ಒಂದು ಮೂರು ಕೆ ಜಿ ತನಕ ತೆಗಿಬೋದು ಪರ್ ಪ್ಲಾಂಟ್.
ಒಂದು ಕೆ ಜಿ ಅಲ್ಲ, ಮಿನಿಮಮ್ ಮಿನಿಮಮ್ ಮೂರು ಕೆ ಜಿ.
ಅಲ್ಲ, ಸದ್ಯಕ್ಕೆ ನಾನು ಮಿನಿಮಮ್ ಸ್ಟೇಜಲ್ಲಿ ಹೇಳಿದೆ ನಾನು.
ಹಾಂ,
ಈಗ ಒಂದು ನೆಕ್ಸ್ಟ್ ಒಂದು ಟೂ ಇಯರ್ಸ್ ಒಳಗಡೆ ತೆಗಿಬೋದಲ್ಲ?
ಅಷ್ಟು ತೆಗಿಬೋದು, ಅಷ್ಟು ತೆಗಿಲೇಬೇಕು, ಅಷ್ಟು ತೆಗಿಲೇಬೇಕು, ಅಷ್ಟು ತೆಗಿತೇನೆ ನಾನು.
ಅಷ್ಟು ತೆಗಿಲೇಬೇಕು. ಹೌದು ಸರ್. ಅಂದರೆ ಇದನ್ನು ಯಾರು ಗೈಡೆನ್ಸಲ್ಲಿ ಮಾಡ್ತಾ ಇದ್ದೀರಾ?
ಹಾಗೆ ಹಾಗೆ
ಸ್ವಂತ ನೀವಾಗೇನೆ ಮಾಡ್ತಾ ಇದ್ದೀರಾ ಅಥವಾ ಯಾರಾದರೂ ಗೈಡೆನ್ಸ್, ಈಗ ವೇಣುಗೋಪಾಲ್ ಸರ್ ಆಗಲಿ, ಅಂಕೇಗೌಡರು ಸರ್ ಆಗಲಿ, ಈ ಥರ ಯಾರು ಪೇಪರ್ಗೆ ಗೈಡೆನ್ಸ್ ಕೊಡ್ತಾ ಇದ್ದೀರಾ ಈ ಥರ ಮಾಡಿ
ಅದೇ ವೇಣುಗೋಪಾಲ್ ಸರಿಂದ ಗೈಡೆನ್ಸ್ ಅಂತ ತಗೊಳ್ತಾ ಇದ್ದೇನೆ.
ಗೈಡೆನ್ಸ್ ತಗೊಳ್ತಾ ಇದ್ದೀರಾ?
ಹೌದು ಹೌದು ಹೌದು.
ಓಕೆ
ಮತ್ತು ನಾವು ಸೆವೆನ್ ಬಿನ್ ಕಡೆಯಿಂದ ಧರ್ಮರಾಜ್ ಸರಿಂದಲೂ ಗೈಡೆನ್ಸ್ ತಗೊಳ್ತಾ ಇದ್ದೇವೆ.
ಹಾಂ, ಸೆವೆನ್ ಬಿನ್ ಅವ್ರ ಕಡೆಯಿಂದನೂ.
ಹಾಗೆ ನಾವು
ಹಾಂ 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 ಹಾಂ.
ಸರ್, ಮೆನ್ಯೂರ್ ಎಷ್ಟು ಸಲ ಮಾಡ್ತೀರಿ?
ಯಾವುದು
ಮೆನ್ ಮೆನ್ಯೂರ್ ಎಷ್ಟು ಸಲ ಮಾಡ್ತೀರಿ ಅದಕ್ಕೆ?
ಮೆನ್ಯೂರ್ ಎಲ್ಲ ಎಷ್ಟು ಸತಿ ಮಾಡ್ತೀರಿ ಸರ್?
ಸೀಮೆ ಗೊಬ್ಬರ, ಫರ್ಟಿಲೈಸರ್.
ಮೆನ್ಯೂರಿಂಗ್ ನಾವು ಇಂಟಿಗ್ರೇಟೆಡ್ ಮೆಥಡನ್ನು ಮಾಡ್ತೇವೆ.
ಓಕೆ, ನ್ಯಾಚುರಲ್ ಫಾರ್ಮಿಂಗು ಮತ್ತು ಕೆಮಿಕಲ್ ಯೂಸ್ ಮಾಡ್ತೀವಿ.
ಆರ್ಗ್ಯಾನಿಕ್ ಯೂಸ್ ಮಾಡ್ತೇವೆ, ಇನ್ಆರ್ಗ್ಯಾನಿಕ್ ಕೂಡ ಯೂಸ್ ಮಾಡ್ತೇವೆ.
ಹ್ಞೂ.
ಆರ್ಗ್ಯಾನಿಕ್ ಆಗಿ ಫಸ್ಟ್ ಇಯರ್ ನಾವು ಹರಳಿಂಡಿ ಯೂಸ್ ಮಾಡಿದ್ದೆವು. ಈ ವರ್ಷ ಕೈವೇನ ಹಿಂಡಿ ಯೂಸ್ ಮಾಡ್ತಾ ಇದ್ದೇವೆ. ಮತ್ತು ಇನ್ನೂ ಸ್ವಲ್ಪ ಕಾಂಪೋಸ್ಟ್ ಸ್ವಲ್ಪ ಯೂಸ್ ಮಾಡಬೇಕು ಅಂತ ಇದ್ದೇವೆ. ನಮ್ಮಲ್ಲಿ ಸಿಗುವಂಥ ಓನ್ ಮೆಟೀರಿಯಲ್ ಅಂದರೆ ತೆಂಗಿನ ಸಿಪ್ಪೆಯನ್ನು ಪೌಡ್ರ್ ಮಾಡಿ ಕಂಪೋಸ್ಟ್ ಮಾಡೋದು, ಅಡಿಕೆ ಸಿಪ್ಪೆ ಅದನ್ನೆಲ್ಲ ಯೂಸ್ ಮಾಡಿಕೊಂಡು ಸ್ವಲ್ಪ ಸಾಯಿಲ್ ಇಲ್ಲಿ ವಾಟರ್ ರಿಟೆನ್ಷನಿಗೆ ಅಂತ.
ಅಡಿಕೆದು ಕಾಂಪೋಸ್ಟ್ ಇದೆ. ಹಾಂ ಹಾಂ ಹಾಂ.
ಮತ್ತು ನ್ಯೂಟ್ರಿಯೆಂಟ್ ಆಗಿ ನಾವು ಇದು ಇದು ಅಲ್ಲ ನ್ಯೂಟ್ರಿಯೆಂಟು ಈಗ ಯಾವುದು urea, white potash, calcium nitrate, magnesium sulphate, boron, zinc ಈ ಥರ ನಾವು ಡ್ರಿಪ್ಪಲ್ಲಿ ಫುಲ್ಲಿ ಆಟೋಮೆಟಿಕ್ ಆಗಿ ಹೋಗುತ್ತೆ ಫರ್ಟಿಗೇಷನಲ್ಲಿ.
ಬ್ಲೂಮ್ ಬಯೋಟೆಕ್ ಬರುತ್ತೆ. ಹಾಂ, ಫುಲ್ ಅಲ್ಲಿ ಅಲ್ಲಿದೆಯಲ್ಲ ಆ ಥರ ಟ್ರಿಪ್ಪಲ್ಲಿ.
ಹೌದು, ಇಲ್ಲಿ ನಾವು ಯಾವುದೇ ಮ್ಯಾನುವಲ್ ಅಪ್ಲಿಕೇಶನ್ ಕೊಡಲ್ಲ, ಇದೆಲ್ಲದಕ್ಕೂ ಆಟೋಮೆಟಿಕ್ ಆಗಿ ಇರಿಗೇಷನ್ ಮತ್ತು
ಓಕೆ
ಏನು ಮ್ಯಾನ್ಯಲ್ ಅಪ್ಲಿಕೇಶನ್ ಯಾವುದಿಲ್ಲ.
ಫರ್ಟಿಗೇಷನ್ ಹೋಗುತ್ತೆ. ಮ್ಯಾನುವಲ್ ಅಪ್ಲಿಕೇಶನ್ ಯಾವುದು ಮಾಡ್ತಾ ಇಲ್ಲ.
ಸರ್, ಈಗ ಅಲ್ಲಿ ಗೋಡನಲ್ಲಿ ಗೊಬ್ಬರ ಸ್ಟಾಕ್ ನೋಡಿದೆ.
ಹೌದು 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 ಹೌದು.
ಸೊ ಕೆಮಿಕಲ್ ಫರ್ಟಿಲೈಸರ್ ಹಾಕು ಪೊಟ್ಯಾಶ್, ಸೊ ಅದನ್ನೆಲ್ಲ ಮ್ಯಾನ್ಯಲ್ ಅಪ್ಲೈ ಮಾಡ್ತೀರಾ?
ಇಲ್ಲ ಇಲ್ಲ, ಮ್ಯಾನುವಲ್ ಮಾಡಲ್ಲ ಯಾವುದು. ಅದೇ ಈಗ ಈಗ ಪಯ್ಯಾನಿ ಧೂಪ ಇದೆ ಅಲ್ಲ, ಈ ಧೂಪ ಕಂಪ್ಲೀಟ್ ಡೆಸಿಡಿಯಸ್ ಟ್ರೀ ಅಲ್ಲ.
ಹಾಂ.
ಡೆಸಿಡಿಯಸ್ ಅಂದರೆ ನಿಮಗೆ ಸ್ಟ್ರೆಸ್ ಸಿಕ್ಕಿದ್ರೆ, ಅಂದರೆ ನೀರಿಲ್ಲ, ಹ್ಯೂಮಿಡಿಟಿ ಲೋ ಇದೆ, ನೀವು ಇರಿಗೇಷನ್ ಫೆಬ್ರವರಿ ಕೊಡಲಿಲ್ಲ ಅಂತ ಇಟ್ಕೊಳ್ಳಿ.
ಹ್ಞೂ
ಈ ಪಯ್ಯಾನಿ ಪಜನೇಲಿಯ ಲಾಂಗಿಫೋಲಿಯಾ ಅದು ಡೆಸಿಡಿಯಸ್ ಟ್ರೀ. ನಿಮಗೆ ಸ್ಟ್ರೆಸ್ ಸಿಕ್ಕಿದ್ರೆ ನೀರಿಲ್ಲ ಅಂತಾದರೆ ಕಂಪ್ಲೀಟ್ ಲೀಫ್ ಫಾಲ್ ಆಗುತ್ತೆ. ಯಾವಾಗ ಫ್ಲವರ್ ಬರುವಾಗ ಮಾತ್ರ.
ಯಾವುದು ಪಯಣಿ?
ಪಯ್ಯಾನಿ ಅದು ಯಾವಾಗ ಫ್ಲವರ್ ಬರುತ್ತೆ ಅಂದರೆ ಫೆಬ್ರವರಿ ಫಸ್ಟ್ ವೀಕಲ್ಲಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಈಗ ಫಾಲ್ ಆಗಲ್ಲ ಈ ಯಂಗ್ ಪ್ಲಾಂಟ್ಸ್. ಫ್ಲವರ್ ಬಂದ ಕೂಡಲೇ ಆ ನೀರನ್ನು ಪ್ರೊಟೆಕ್ಟ್ ಮಾಡ್ಲಿಕ್ಕೋಸ್ಕರ ಅದು ಎಲೆಯನ್ನೆಲ್ಲ ಉದುರಿಸುತ್ತೆ. ಮತ್ತೆ ಚಿಗುರುದು ಮೇ ಎಂಡಿಗೆ.
ಮಳೆ ಮತ್ತೆ ಮಳೆ ಬಂದಾಗ.
ಮಳೆ ಮಳೆ ಬಂದಾಗ ಮಳೆ ಬಂದಾಗ ಏನಂದ್ರೆ ಎಲೆಯಿಂದ ಎಲೆಗೆ ಗ್ಯಾಪ್ ದೊಡ್ಡದಿದೆ, ಎಲೆ ದೊಡ್ಡದಿದೆ, ಅದರದ್ದು ಗ್ಯಾಪ್ ಇಲ್ಲ, ಚಪ್ಪರ ತರ ಆಗುತ್ತೆ.
ಹ್ಞೂ.
ನೀವು ಕಟ್ ಮಾಡಬೇಕು, ನೀವು ರೆಗ್ಯುಲೇಟ್ ಮಾಡಬಹುದು. ಹೇಗೆಂದ್ರೆ ಅದನ್ನು ಕಟ್ ಮಾಡಿ ಪುನಃ ಈ ಆ ವಿಂಗ್ ಅದರದ್ದು ಒಂದು ಸಿಕ್ಸ್ ಫೀಟ್ ಇದೆ, ಧೂಪ ತರ ತ್ರೀ ಫೀಟ್ ಅಲ್ಲ, ಟೂ ಫೀಟ್ ಅಲ್ಲ, ಸೊ ಚಪ್ಪರ ತರ ಆಗುತ್ತೆ.
ಹಾಂ,
ಅದನ್ನು ಕಟ್ ಮಾಡ್ತಾ ಬೇಕು. ಆ ಒಂದು ಲೆಬೋರೆಸ್ ಅಂದ್ರೆ ಎವ್ರಿ
ಕಟ್ ಮಾಡಿದ್ರೆ ಅರ್ಧ ಅರ್ಧ ಮತ್ತೆ ಎಕ್ಸ್ಟ್ರಾ ಹೋಗುತ್ತೆ, ಪುನಃ ಎಕ್ಸ್ಟ್ರಾ ಹೋಗುತ್ತೆ.
ಆ ಪುನಃ ಎಕ್ಸ್ಟ್ರಾ ಕಟ್ ಮಾಡಬೇಕಾಗುತ್ತೆ ಬಿಸಿಲು ಪೆನೆಟ್ರೇಷನ್. ಇಲ್ಲದ್ರೆ ಮಳೆಗಾಲದಲ್ಲಿ ಫೈಟ್ ಹೋಗ್ತಾರೆ ಚಾನ್ಸ್ ಇದೆ.
ಹಾಂ
ನಿಮಗೆ ನನ್ನಲ್ಲಿ ಪಯ್ಯಾನಿ ನ್ಯಾಚುರಲ್ ಆಗಿ ಇಪ್ಪತ್ತು ಟ್ರೀ ಇದೆ. ಒಂದು ನೀವು ಆ ಇದು ಮೇ ಫ್ಲವರ್ನ ಹಿಂಬದಿದೆ, ಒಂದು ಅರವತ್ತು ಫೀಟ್ ಹೋಗಿದೆ, ಅಲ್ಲಿ ಹೊಳೆ ಬದಿದೆ, ನೀರು ಲೀಫ್ ಫಾಲ್ ಆಗಲ್ಲ.
ಹಾಂ, ಹೊಳೆ ಇರೋದ್ರಿಂದ.
ನಿಮಗೆ ಈ ಕಾಂಕ್ರೀಟ್ ರೋಡ್ ಸ್ಟಾರ್ಟ್ ಆಗಲ್ಲ, ಮಿಡ್ಲಲ್ಲಿ ಗುಡ್ಡದಲ್ಲಿದೆ, ಅಲ್ಲಿ ನಿಮಗೆ ಫ್ಲವರ್ ಬರುವಾಗ ಕಂಪ್ಲೀಟ್ ಫಾಲ್ ಆಗುತ್ತೆ.
ಹಾಂ.
ಅದು ನಿಮಗೆ ಸೈಂಟಿಫಿಕ್ ಆಗಿ ರಿಸರ್ಚ್ deciduous, complete deciduous tree ಅದು.
ಹ್ಞೂ.
ಡಿಸಿಡಿಯಸ್ ಅಂದ್ರೆ ನಿಮಗೆ ಅದು ಆ ಕಂಡೀಷನ್ ಸಿಕ್ಕಿದ್ರೆ ಮಾತ್ರ ಫಾಲ್ ಆಗುದು.
ಓಕೆ. ಹಾಂ.
ಸ್ಟ್ರೆಸ್ ನೀವು ನೀರು ಕೊಡ್ಲಿಲ್ಲ ಅಂದ್ರೆ, ಈಗ ಮೇ ಅಲ್ಲಿ ನೀವು ಕಾಫಿಗೆ ಸ್ಟ್ರೆಸ್, ಪೆಪ್ಪರ್ಗೆ ಸ್ಟ್ರೆಸ್ ಅಂತ ಕೂತ್ರೆ, ಈಗ ಅದಕ್ಕೆ ಫ್ಲವರ್ ಸ್ಟಾರ್ಟ್ ಆದ್ರೆ ಆಫ್ಟರ್ ತ್ರೀ ಇಯರ್ಸ್ ಎಲೆಗಳೆಲ್ಲ ಕೆಳಗೆ ಉದುರುತ್ತೆ, ಮತ್ತೆ ಪುನಃ ಚಿಗುರುದು ಮೇ ಎಂಡಿಗೆ.
ಹ್ಞೂ. ಹೋಗುತ್ತೆ. ಹ್ಞೂ
ಅದು ಒಂದು ಡಿಸ್ಅಡ್ವಾಂಟೇಜ್. ನೀವು ನೀರು ಕೊಟ್ಟರೆ ಒಂದು ಡೈಲಿ ಒಂದು ಇಪ್ಪತ್ತು ಲೀಟ್ರ್ ಹದಿನೈದು ಲೀಟ್ರ್ ಕೊಟ್ಟರೆ ಸ್ಟ್ರೆಸ್ ಕೊಡದೆ ಫಾಲ್ ಆಗಲ್ಲ, ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ
ಚಪ್ಪರ ಅಂದ್ರೆ ಎಲೆ ಎಲ್ಲ ಉಳಿಯುತ್ತೆ, ಅಂದರೆ ಅದು ಉಳಿಸ್ಕೊಳ್ಳುತ್ತೆ.
ಹ್ಞೂ
ಸೊ ಮತ್ತೊಂದು ನಿಮಗೆ ಅದರಲ್ಲಿ ಎಲೆ ದೊಡ್ಡ ಇಡುವ ಕಾರಣ ಅಲ್ಲಿ ಬಿಸಿಲು ಪೆನೆಟ್ರೇಷನ್ ಧೂಪಕ್ಕೆ ಕಂಪೇರ್ ಮಾಡಿದರೆ ಕಮ್ಮಿ, ಇದರಲ್ಲಿ ಬಿಸಿಲು ಪೆನೆಟ್ರೇಷನ್ ಜಾಸ್ತಿ.
ಹ್ಞೂ.
ನಿಮಗೆ ಮಳೆಗಾಲದಲ್ಲಿ ಎವ್ರಿ ಪ್ರೂನಿಂಗ್ ಮಾಡಬೇಕಾಗುತ್ತೆ ಪಯ್ಯನಿಯಲ್ಲಿ. ಮಾಡಿದ್ರೆ ವಿಲ್ಟ್ ಚಾನ್ಸ್ ಇದೆ ಪೆಪ್ಪರಿಗೆ, ಇಲ್ಲದ್ರೆ ಗ್ಯಾಪ್ ಜಾಸ್ತಿ ಕೊಡಬೇಕು. ಮತ್ತೆ ಅದರಲ್ಲಿರೋ ಅಡ್ವಾಂಟೇಜ್ ಏನಂದ್ರೆ ಅದರ ಟ್ರಂಕ್ ಇದೆ ಅಲ್ಲ, ಅದು ದಪ್ಪ ಸಿಪ್ಪೆ ತೊಗಟೆ ರಫ್ ಇದೆ.
ಹಾ, ನೀರನ್ನ
ಮತ್ತೊಂದು ಏನಂದ್ರೆ ಅದರಲ್ಲಿ ನೀರಿದೆ. ಈ ಸಿಪ್ಪೆಯನ್ನು ನೀವು ಎಬ್ಬಿಸಿದ್ರೆ ನೀರಿನ ಅಂಶ ತುಂಬ ಇದೆ. ಸೊ ಈ ನೀರಿನ ಅಂಶ ತುಂಬ ಇರುವ ಕಾರಣ ಅದು ಇವಾಪರೇಷನ್ ಜಾಸ್ತಿ ಇರುತ್ತೆ ಎಲೆಗಳಲ್ಲಿ. ಸೊ ಅದಕ್ಕೆ ಅದು ಎಲೆ ಉದುರಿಸುತ್ತೆ ಫ್ಲವರ್ ಬರುವಾಗ. ನೀರು ಇರಿಗೇಷನ್ ಕೊಟ್ಟರೆ ಯಾವುದೇ ಸಮಸ್ಯೆ ಇಲ್ಲ. ಅದು ಕೂಡ ಒಂದು ಈಗ ಧೂಪದ ನೆಕ್ಸ್ಟ್ ಅದುವೇ ಒಂದು ಒಳ್ಳೆ ಟ್ರೀ ಅದು. ಧೂಪ ಫಸ್ಟ್ ಬೆಸ್ಟ್, ಅದರ ನೆಕ್ಸ್ಟ್
ಸರ್
ಕಂಪೇರ್ ಧೂಪ ಫಸ್ಟ್.
ಹಾ ಫಸ್ಟ್ ಹೌದು.
ಧೂಪ ನಿಮಗೆ ಅದು ಎಲೆ ಉದುರಿಸಲ್ವಾ?
ಧೂಪ ಹೇಗೆ ಅಂದರೆ ಡೆಸಿಡಿ ಸೆಮಿ ಡಿಸಿಡಿಸ್ ಕ್ಯಾರೆಕ್ಟರ್ ಇದೆ ಅದಕ್ಕೆ, ಫುಲ್ ಡಿಸಿಡಿಸ್ ಅಲ್ಲ ಅದು.
ಹ್ಮ್ ಫುಲ್.
ಹೇಗೆ ಅಂದರೆ ನಿಮಗೆ ಒಂದು ಮೂರು ಫೀಟ್ ಅಲ್ಲಿ ನಾನು ಸ್ವಲ್ಪ ಪ್ರೋನ್ ಮಾಡಿದ್ದೇನೆ ಹೆವಿ ರೈನ್ ಆಗಿ, ಇಲ್ಲ ಮೂರು ಫೀಟ್ ಎಲೆ ಉದುರಿಸಿಕೊಂಡು ಆ ಮೂರು ಫೀಟಿನ ಎಲೆ ಮೂರು ಫೀಟ್ ಎಲೆ ಇಟ್ಟುಕೊಳ್ಳುತ್ತೆ ಅದು ಎಲೆಯನ್ನು.
ಹ್ಮ್ ಹಾ
ಮೇಲೆ ಹೋದಾಗ ಕೆಳಗಿನ ಎಲೆ ಉದುರ್ತಾ ಹೋಗುತ್ತೆ, ಆ ಕೆಳಗೆ ಹೋಗ್ತಾ ಇತ್ತು ಇದು ಅಂದ್ರೆ ಕೆಳಗಿನ ಸೆಮಿ ಡಿಸಿಡಿಸ್ ಕೆಳಗೆ ಹೋಗುತ್ತೆ.
ಡ್ರಾಪ್ ಆಗ್ತಾ ಹೋಗುತ್ತೆ. ಹಾ ಸೆಮಿ.
ಬ್ರಾಂಚಸ್ ತೆಗಿಬೇಕಾಗುತ್ತೆ. ಔಟ್ ಆಫ್ ಹಂಡ್ರೆಡ್ ಅಲ್ಲಿ ಟ್ವೆಂಟಿ ಪರ್ಸೆಂಟ್ ಬ್ರಾಂಚಸ್ ಬರುತ್ತೆ. ಈ ಧೂಪದ ನಾರ್ಮಲ್ ಕ್ಯಾರೆಕ್ಟರ್ ನೀವು ಧೂಪದ ಹಾಲ್ಮಡ್ಡಿ ನೋಡಿದ ಕೂಡಲೇ ಸಿಕ್ಕಾಪಟ್ಟೆ ತೋರ ಇರುತ್ತೆ ನೋಡಿ ಆಗುವಾಗ.
ಹ್ಮ್
ಮತ್ತೆ ಫಾರ್ಟಿ ಫೀಟಿನ ನಂತರವೇ ಅದು ಹೇಗೆ ಹೊಡೆಯುವುದು.
ಓ ನಲ್ವತ್ತು ಫೀಟ್ ಆದ್ಮೇಲೆ
ಹಾ ಅದ ಮೇಲೆ around eighty percent trees, twenty percent ಕೆಳಗೆ ಹೊಡೆಯುತ್ತೆ ಕೆಲವು ನ್ಯಾಚುರಲ್ ಆಗಿ.
eighty percent. ಹಾಂ ಕೆಳಗಡೆ. ಹಾಂ
ಅದು ಕೆಳಗೆ ಬಂದದನ್ನು ತೆಗಿಬೇಕು ಗೆಲ್ಲನ್ನು.
ಹ್ಮ್ ಗೊತ್ತು, ಕೊಡೋಣ ಎಕ್ಸ್ಟ್ರಾ ಬರುತ್ತೆ
ಗೆಲ್ಲಂದ್ರೆ ಅದು ಬರೋ ಗೊತ್ತಾಗುತ್ತೆ ನಿಮಗೆ, ಡಿಫರೆಂಟ್ ಆಗಿ ಬರುತ್ತೆ. ಈ ಎಲೆ ಇದೆ ಅಲ್ಲ, ಅದನ್ನು ತೆಗಿಲಿಕ್ಕಿಲ್ಲ. ಅದು ಇಲ್ಲಿ ನಾನು ತೆಗೆದಿದ್ದೇನೆ ಅಷ್ಟು ಹೊರತು ಇಲ್ಲಿ ಇದ್ದಾಗ ಎಲೆ ಒಂದು ಮೂರು ಫೀಟ್ ಇರುತ್ತೆ, ಅದು ಒಂದು ಮೇಲೆ ಹೋಗೋ ಕೆಳಗಿದು ಡ್ರಾಪ್ ಆಗ್ತಾ ಹೋಗುತ್ತೆ, ಸಿಂಗಲ್ ಸಿಂಗಲ್ ಎಲೆಗಳು ಉದುರ್ತಾ ಹೋಗುತ್ತೆ ಮೇಲೆ ಹೋದಾಗ.
ಎಲೆ, ಅದೇ ಡ್ರಾಪ್ ಆಗುತ್ತೆ, ಡ್ರಾಪ್ ಆಗ್ತಾ ಹೋಗುತ್ತೆ. ಹಾಂ ಹಾಂ ಮೇಲೆ ಹೋದಾಗ
ಅಷ್ಟು ಬಿಸಿಲು ಅದು ಕರೆಕ್ಟ್ ಆಗುತ್ತೆ, ಐಡಿಯಲ್ ಆಗುತ್ತೆ ನಿಮಗೆ ಸಮ್ಮರಲ್ಲಿ.
ಹಾಂ
ಮತ್ತೆ ಇದು ನಾವು ಇನ್ನು ಮುಟ್ಟಲ್ಲ ಗಿಡವನ್ನು, ಇನ್ನು ನಾವು ಪ್ರೂನ್ ಮಾಡೋದು ಮೇ ಎಂಡಿಗೆ, ಮೇ ಹದಿನೈದಕ್ಕೆ.
ಅಷ್ಟೇ. ಹಾಂ ಹಾಂ
ಮತ್ತೆ ಪುನಃ ಥ್ರೂಟ್ ಮಳೆಗಾಲ ಅದು ಹಂಗೆ ಇರುತ್ತೆ, ಮತ್ತೆ ಸ್ಟಾರ್ಟ್ ಆಗುತ್ತೆ ಚಿಗುರ್ಲಿಕ್ಕೆ.
ಹಾಗೆ ಇರುತ್ತೆ. ಹಾಂ
ಆವಾಗ ಮತ್ತೆ ಮೇ ಎಂಡಿಗೆ ಆಗುವ ಮತ್ತೆ ನಿಮಗೆ ಮಳೆ ಹೋದ ಕೂಡಲೇ ಶೇಡ್ ಬೇಕಾಗುತ್ತೆ, ಬಿಸಿಲು ಜಾಸ್ತಿ ಆಗುತ್ತೆ.
ಅದು ಮೇಲ್ ಚಿಗುರುತ್ತೋ. ಹಾಂ ಓಕೆ
ಇದು ಸಮ್ಮರಲ್ಲಿ ಶೇಡ್ ಇರುತ್ತೆ, ಮತ್ತೆ ಮೇಯಲ್ಲಿ ನಾವು ಇಯರ್ಲಿ ಒನ್ಸ್ ಪ್ರೂನ್ ಮಾಡ್ತೇವೆ.
ಒನ್ಸ್. ಹಾಂ
ಸೊ ಕಂಪೇರಿಟಿವ್ಲಿ ನಿಮಗೆ ಮೇಂಟೆನೆನ್ಸ್ ಈಸಿ, ಮತ್ತೆ ಸೆಕೆಂಡರಿ ವ್ಯಾಲ್ಯೂ ಜಾಸ್ತಿ.
ಧೂಪದ ಮರ, ಧೂಪದ ಮರಕ್ಕೆ
ಅಂದರೆ ಆ ಧೂಪದ ಮರಕ್ಕೆ ವ್ಯಾಲ್ಯೂ ಜಾಸ್ತಿ ಇದೆ ಪಯ್ಯನಿಗಿಂತ.
ಅಂದ್ರೆ ಮರ ಕುಯ್ತಕ್ಕೆ ಬಂದಾಗ
ಇದಕ್ಕೆ ಆ ಫ್ಲೈವುಡ್ಗೆ ನಿಮ್
ಮ್ಯಾಚ್ ಮ್ಯಾಚ್ ಉಂಟು.
ಪ್ಲೈವುಡ್.
ಆ ಇದು ಪ್ಲೈವುಡ್ ಮತ್ತೆ ಮ್ಯಾಚ್ ಬಾಕ್ಸ್ ಕಡ್ಡಿಗೆ ಹೋಗುತ್ತೆ.
ಹ್ಮ್
ಸೊ ಸೆವೆನ್ ತೌಸಂಡ್ ಟನ್ ಇದೆ. ಪಯ್ಯನಿಗೆ ಆ ರೇಟ್ ಇಲ್ಲ, ತ್ರೀ ತೌಸಂಡ್ ಇರೋದು, ಅದು ನೀರಿನ ಅಂಶ.
ಪೂರ ಬೆಂಡ್ ಅದು. ಹೌದು.
ಹಾಂ ಮತ್ತೊಂದೇನಂದ್ರೆ ನಿಮಗೆ ಇದು ರೆಸಿನ್ ವ್ಯಾಲ್ಯೂ ಇದೆ ಧೂಪದಲ್ಲಿ.
ಹಾ ಧೂಪದ.
ಇದರಲ್ಲಿ ರೆಸಿನ್ ವ್ಯಾಲ್ಯೂ ಇಲ್ಲ.
ಹಾ ಇದು ಅಗರಬತ್ತಿ.
ಈ ಅಗರಬತ್ತಿಗೆ resin eight hundred per K G ಇದೆ.
ಹಾ
ಸೊ ಇದು ಮೂರು ಇನ್ಕಮ್ ನಿಮಗೆ. ಕಾಫಿ ಬೆಳಿಬೋದು, ಪೆಪ್ಪರ್ ಬೆಳಿಬೋದು, ರೆಸಿನ್ನು ಮತ್ತೆ ಟಿಂಬರ್. ಸೊ ಗಾಳಿಗೆ ವಿಸ್ಟ್ಯಾಂಡ್ ಆಗುತ್ತೆ ಗಾಳಿಗೆ.
ಅಂದ್ರೆ ಸರ್ ಇದು ಗಾಳಿಗೆ ಹೆಂಗೆ ನಮ್ ಕಡೆ ಸಿಕ್ಕಾಪಟ್ಟೆ ಎರಡು ಕೂಡ ಪಯಣಿ
ಅಂದ್ರೆ ಮತ್ತೆ ಈಗ ನೋಡಿ, ಇದೊಂದು ಟೆಲಿಸ್
ಸರ್, ಇದು ಬೇರು ತಾಯಿ ಬೇರು ಬಂದು ಆಳ ಹೋಗುತ್ತಾ?
ಭಯಂಕರ ಹೋಗುತ್ತೆ ಆಳ, ಇಪ್ಪತ್ತು ಫೀಟ್ ಹೋಗುತ್ತೆ.
ಹಾಳಾಗುತ್ತೆ ಇಪ್ಪತ್ತು ಫೀಟು.
ನಮ್ದೊಂದು ಬರೆ ಸೈಡ್ ಇದೆ, ಇಪ್ಪತ್ತು ಫೀಟ್ ಬರೆ ಇದೆ ಅಲ್ಲಿ, ಅದು ಮೂರ ಜಾಗದಲ್ಲಿ ಇಪ್ಪತ್ತು ಫೀಟ್ ಸ್ಟ್ರೈಟ್ ಹೋಗಿದೆ ಬೇರು
ಹಾ
ಪಯಣಿನ ಧೂಪನ
ಧೂಪ.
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 ಹಾ ಸ್ಟ್ರೈಟ್ ಆಗಿ ಹೋಗುತ್ತೆ.
ಹಳೆ ಮರ ಇದಾವಲ್ಲ ಧೂಪ, ಎಷ್ಟು ವರ್ಷ ಆಗಿರ್ಬೋದು?
ಹಾ ಅಲ್ಲಿ ನೀವು ನೋಡಿರಲ್ಲ ಹಳತ್ತು, ಅದೊಂದು ಹತ್ತು ವರ್ಷದಿಂದ ಮೇಲಾಗಿರ್ಬೋದು, ಹತ್ತು ವರ್ಷ ಆಗಿರ್ಬೋದು, ಒಂದು ಹತ್ತು ವರ್ಷ ಆಗಿರ್ಬೋದು.
ಹಾ ನೋಡಿದ್ವಿ. ಹೌದು.
ಇಷ್ಟು ದೊಡ್ಡ ಸ್ಟ್ರೈಟ್ ನೀವು ನೋಡಿ ಅದರ ಗೆಲ್ಲು ಒಂದು ನಲ್ವತ್ತು ಫೀಟ್, ಅದು ಪ್ರೂನಿಂಗ್ ಮಾಡಲಿಲ್ಲ ಅಲ್ಲಿ, ನಲ್ವತ್ತು ಫೀಟ್ ಹೋದ ನಂತರ ಗೆಲ್ಲು ಹೊಡೆದಿದೆ.
ಹಾ ಅಷ್ಟಿದೆ, ಅದೇ ಮಾಡಿಲ್ಲ.
ಒಂದು ಇದು ಮಾಡಿದಾರೆ
ಒಂದು ಪ್ರೂನ್ ಮಾಡಿದೆ, ಅದಕ್ಕೆ ಅದು ತ್ರೀ ಇಯರ್ಸ್ ಬ್ಯಾಕ್ ಮಾಡಿದ್ದು, ಅಷ್ಟೇ ಬಂದಿದೆ ಗೆಲ್ಲು.
ಹೌದು.
ನಿಮಗೆ ಏನಾಗುತ್ತೆ ಅಂದ್ರೆ, ನಾನು ಐದು ಟ್ರೀಯನ್ನು ಪ್ರೂನ್ ಮಾಡಿದ್ದೇನೆ. ಆ ಥರ ಪ್ರೂನ್ ಮಾಡಿದ್ರೆ ನಿಮಗೆ ಧೂಪದ ಮತ್ತೊಂದು ಸ್ಪೆಷಲ್ ಕ್ಯಾರೆಕ್ಟರು, ನಿಮಗೆ ಟಾಪಲ್ಲಿ ಮಾತ್ರ ಬರುತ್ತೆ ಗೆಲ್ಲು, ಪ್ರೂನ್ ಮಾಡಿದ್ರೆ ಟ್ರಂಕಲ್ಲಿ ಬರಲ್ಲ.
ಹ್ಮ್. ಬರಲ್ಲ.
ಆ ನಿಮಗೆ ಬಾಕಿ ಮರಗಳು ಈಗ ಹಲಸು ತಕೊಂಡ್ರೆ, ಮಾಗಣಿ ತಕೊಂಡ್ರೆ, ಪಯ್ಯಾನಿ ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಟ್ರಂಕಲ್ಲಿ ಬರುತ್ತೆ.
ಹ್ಮ್. ಹ್ಮ್.
ಆ ಟ್ರಂಕಲ್ಲಿ ತೆಗೆಯುವ ಕೆಲಸ ಇಲ್ಲ, ಫಸ್ಟಿಗೆ ಬರುತ್ತೆ ಧೂಪದಲ್ಲಿ ಟ್ವೆಂಟಿ ಪರ್ಸೆಂಟ್ ಟ್ರೀಯಲ್ಲಿ ಟ್ರಂಕಲ್ಲಿ ಬರುತ್ತೆ.
ಹ್ಮ್.
ಮತ್ತು ಒನ್ಸ್ ನೀವು ಟಾಪ್ ಪ್ರೂನ್ ಮಾಡಿದ ಅಂತ ಟಾಪಲ್ಲಿ ಮಾತ್ರ ಬರುತ್ತೆ, ಟ್ರಂಕಲ್ಲಿ ಬರಲ್ಲ. ಆ ಗಂಟು ಫಾರ್ಮೇಷನ್ ಆಗಬಾರ್ದು ಮಾತ್ರ ಮರದಲ್ಲಿ, ಗಂಟು ಫಾರ್ಮೇಷನ್ ಅಂದ್ರೆ ಬರುತ್ತೆ ಆ ಗಂಟಲ್ಲಿ ಹಾಗೆ. ಸೊ ನೀವು ತೆಗೆಯುವಾಗ ಸ್ವಲ್ಪ ಶಾರ್ಪ್ ತೆಗೆದ್ರೆ ಒಳ್ಳೇದು, ಈ ಗ್ಯಾಪ್ ಬಿಟ್ಟು ತೆಗಿತಾರಲ್ಲ ಆ ಕಾನ್ಸೆಪ್ಟ್.
ಹೌದು.
ನೀವು ಸಮ್ಮರಲ್ಲಿ ಏನು ಡಿಸೀಸ್ ಬರಲ್ಲ ಹಾಗೆ ತೆಗಿದ್ರೆ, ಶಾರ್ಪ್ ಟ್ರಂಕಿಂದ ಕೆತ್ತಿದ್ರೆ ಒಳ್ಳೇದು.
ಇಲ್ಲ.
ನಾವು ಸ್ವಲ್ಪ ಬಿಟ್ಟು ಟ್ರೈ ಮಾಡಿದೆವು, ಬಿಟ್ಟು ಟ್ರೈ ಮಾಡಿದಲ್ಲಿ ಚಿಗುರುತ್ತೆ.
ಹ್ಮ್ ಹ್ಮ್.
ಸೊ ಅದನ್ನು ನಾವು ನೆಕ್ಸ್ಟ್ ಇಯರ್ ಕರೆಕ್ಷನ್ ಮಾಡ್ತೇವೆ. ಅಂದ್ರೆ ನಾವು ಫಸ್ಟ್ ಅಂದ್ರೆ ಈ ಇಷ್ಟು ಗ್ಯಾಪ್ ಕೊಡಬಾರ್ದು, ಅಲ್ಲೇ ತೆಗಿಬೇಕು ಹೀಗೆ.
ಸರ್, ಎಷ್ಟು ಇಂಚ್ ಮಳೆ ಆಗುತ್ತೆ ನಿಮ್ಗೆ ಇಲ್ಲಿ? ಎಷ್ಟು?
ಇಲ್ಲಿ ಒಂದು ಇನ್ನೂರ ಮೂವತ್ತು ಇಂಚು ಬರುತ್ತೆ.
ಇನ್ನೂರ ಮೂವತ್ತು ಇಂಚ್ ಮಳೆ.
ಹಾ, ಇನ್ನೂರ ಮೂವತ್ತು ಇಂಚು ಮಾಡಿ ಬರುತ್ತೆ.